ಮೋಕೆದ ಬಂಧುಲೆಗ್ ಕುಲಾಲ್ ಲೋಗ್ ಯೂಟ್ಯೂಬ್ ಚಾನಲ್ದ ಸತೀಶ್ ಸಾನೂರ್ ಮಲ್ಪುನ ಮೋಕೆದ ಸೊಲ್ಮೆಲು. ಎನ್ನ ಈ ವಿಡಿಯೋ ನಿಕ್ಲೆಗಾದ್. ಸಾನೂರು ಸೌರ ಘಟಕದ ಬಾರಿ ಪೊರ್ಲುದ ಸ್ವಚ್ಛತಾ ಕಾರ್ಯಕ್ರಮ ನಡತುಂಡು. ಈ ಕಾರ್ಯಕ್ರಮಡು ಸಂಯೋಜಕಿ ಅರುಣಿ, ಘಟಕದ ಅಧ್ಯಕ್ಷರು ಮಾಧವ ಭಂಡಾರ್ಕರ್ ಅಂಚನೆ ಖುಷಿಟು ಶ್ರಮದಾನೋಡು ಪಾಲು ಪಡೆಯಿನ ಮಾತ ಸದಸ್ಯರಿಗ್ಲ ಎನ್ನ ಕುಲಾಲ್ ಲೋಗದ ಪರವಾದ ಪ್ರೀತಿ ದಿಂಜಿನ ಸೊಲ್ಮೆಲು. ಈ ವಿಡಿಯೋ ಇಷ್ಟ ಅಂಡ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ.
ಭಾರತ, ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಭಾರತದಲ್ಲಿ ಮೊಳಗಿದೆ ಇಂದು ಸ್ವಚ್ಛತೆಯ ಕಹಳೆ. ಸಾಗುವ ನಾವು ಹೆಮ್ಮೆಯಿಂದ ಸ್ವಾಭಿಮಾನದ ಕಡೆಗೆ. ಭಾರತದಲ್ಲಿ ಮೊಳಗಿದೆ ಇಂದು ಸ್ವಚ್ಛತೆಯ ಕಹಳೆ. ಸಾಗುವ ನಾವು ಹೆಮ್ಮೆಯಿಂದ ಸ್ವಾಭಿಮಾನದ ಕಡೆಗೆ.
ವಿಶ್ವಮಾನ್ಯತೆ ಪಡೆದಿಹಳು ಭಾರತ ಮಾತೆಯು ಇಂದು.